ಸರ್ಕಾರದಿಂದ ಏನೆಲ್ಲ ಅನುಕೂಲತೆಗಳಾಗಬೇಕು ರೈತರಿಗೆ ಅವೆಲ್ಲವನ್ನು ಕೂಡ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ನಿಮ್ಮ ಮೂಲಕವಾಗಿ ಸಮಸ್ತ ರೈತರಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಈಗಾಗಲೇ ಪ್ರಸ್ತುತ ನಿಮಗೆಲ್ಲ ತಿಳಿದಿರೋ ಹಾಗೆ ರೈತರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಅವರಿಗೆ ಏನೆಲ್ಲ ಅವಶ್ಯಕತೆ ಇದೆ, ಏನು ನೀರಿನ ಹರಿಸುವಂಥದ್ದು ಇರ್ಬೋದು, ರಸಗೊಬ್ಬರ ವಿತರಣೆ ಮಾಡುವಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನೆಲ್ಲ ಅವಶ್ಯಕತೆ ಇದೆ ನಮ್ಮ ರೈತರಿಗೆ ಎಲ್ಲವನ್ನು ಕೂಡ ಒದಗಿಸುವಂಥ ನಿಟ್ಟಲ್ಲಿ ನಾನು ನನ್ನ ಕ್ಷೇತ್ರದ ಸಮಸ್ತ ರೈತ ಬಾಂಧವರಿಗೆ ಅವರ ಜೊತೆ ನಿಂತ್ಕೊಂಡು ಅವರ ಒಂದು ಸಭೆಯನ್ನು ಕೂಡ ಮಾಡಿ ಅವರ ಸಮ್ಮುಖದಲ್ಲಿ ನೀರನ್ನು ಹರಿಸುವಂಥ ನಿಟ್ಟಲ್ಲಿ ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದೇನೆ. ಮುಂದೆಯೂ ಕೂಡ ಅವರಿಗೆ ಬೇಕಾದಂಥ ಎಲ್ಲವನ್ನು ಕೂಡ ಸವಲತ್ತುಗಳನ್ನು ಒದಗಿಸುವಂಥ ನಿಟ್ಟಲ್ಲಿ ಸರ್ಕಾರದಿಂದ ಏನೆಲ್ಲ ಅನುಕೂಲತೆಗಳಾಗಬೇಕು ರೈತರಿಗೆ ಅವೆಲ್ಲವನ್ನು ಕೂಡ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ನಿಮ್ಮ ಮೂಲಕವಾಗಿ ಸಮಸ್ತ ರೈತರಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಈಗ ಒಟ್ಟಾರೆಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಹೈಕಮಾಂಡ್ ಅವರು ಏನು ಕೂತು ಸಲಹೆಯನ್ನು ಕೂತು ಚರ್ಚೆಯನ್ನು ಮಾಡಿ ಒಂದು ಜವಾಬ್ದಾರಿಯನ್ನು ಹೇಳ್ತಾರೆ. ಆ ನಿಟ್ಟಲ್ಲಿ ಆ ಒಂದು ಎಮ್ ಡಿ ಎ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲವೂ ಕೂಡ ಆಗುತ್ತೆ ಅಂತಕ್ಕಂಥದ್ದು ನನ್ನ.